ಇವತ್ತು ಮೂಡ ವಿಚಾರವಾಗಿ ರಾಜ್ಯಪಾಲರು ಏನು ಸಿ ಎಂ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿದ್ರು, ಅದನ್ನು ಹೈಕೋರ್ಟ್ ಎತ್ತಿಡಿದೆ. ಈ ಬಗ್ಗೆ ಮಾತನಾಡಲು ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ಮೂಡ ವಿಚಾರವಾಗಿ ಏನು ರಾಜ್ಯಪಾಲ ದೂರ ಅನುಮತಿಯನ್ನು ನೀಡಿದ್ರು ಪ್ರಾಸಿಕ್ಯೂಷನ್ಗೆ, ಅದನ್ನು ಹೈಕೋರ್ಟ್ ಎತ್ತಿಡಿದಿದೆ. ಮೊದಲ ಬಾರಿಗೆ ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಸಿದ್ದರಾಮಯ್ಯನವರು ನಾನು ಭಾಳ ಕ್ಲೀನ್ ಕ್ಲೀನ್ ಅಂತ ಹೇಳ್ತಾ ಇದ್ರು. ನಾವು ಕೂಡ ವಿಧಾನಸಭೆ ಒಳಗಡೆ ಹೊರಗಡೆ ಹೋರಾಟವನ್ನು ಮಾಡಿದ್ರಿ, ಪಾದಯಾತ್ರೆ ಮಾಡಿದ್ರಿ, ವಿಧಾನಸಭೆ ಒಳಗಡೆನೂ ಕೂಡ ಹಗಲು ರಾತ್ರಿ ಧರಣಿಯನ್ನು ಮಾಡಿದ್ರಿ. ಇವತ್ತು ಕೋರ್ಟು ಸಹ ಇದಕ್ಕೆ ಸಮ್ಮತಿ ಕೊಟ್ಟಿರೋದ್ರಿಂದ ನಮ್ಮ ಹೋರಾಟಕ್ಕೆ ಒಂದು ಜಯ ಸಿಕ್ಕಿದೆ. ಭಾಳ ಮುಖ್ಯವಾಗಿ ಇವರು ರಾಜಭವನದ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಆಡಿದರು. ಒಬ್ಬ ಎಮ್ ಎಲ್ ಎ ಭಾಳ ಮುಂದೆ ಹೋಗಿ ರಾಜಭವನನೇ ಸ್ಫೋಟನ ಮಾಡ್ತೀರಿ, ದಾಳಿ ಮಾಡ್ತೀರಿ ಅನ್ನೋ ರೀತಿ ಮಾತುಗಳನ್ನು ಆಡಿದರು. ಎಲ್ಲ ಮಂತ್ರಿಗಳು ಕೂಡ ರಾಜಭವನದ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದರು. ಈಗ ರಾಜಭವನ ಏನು ಕೊಟ್ಟಿದೆ ಆದೇಶ, ಅದು ಸರಿ ಅಂತ ಕೋರ್ಟ್ ಹೇಳಿದೆ. ಈಗ ಕಾಂಗ್ರೆಸ್ ಅವರು ಏನು ಹೇಳ್ತಾರೆ ಇದಕ್ಕೆ?
ಸರ್, ಅವರು ಕೂಡ ಈಗ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ ಅಂತ ಅವ್ರ ಪಕ್ಷದ ನಾಯಕರು ಕೂಡ ಹೇಳ್ತಾ ಇರೋಂಥದ್ದು. ಅದೇ ರೀತಿ ನೀವು ರಾಜೀನಾಮೆನ ಆಗ್ರಹಿಸಿ ಬೆಂಗಳೂರಿಂದ ಮೈಸೂರವರೆಗೆ ಪಾದಯಾತ್ರೆ ಕೂಡ ಮಾಡಿದ್ರಿ. ಈಗ ಸಿ ಎಂ ಅವರು ರಾಜೀನಾಮೆ ಕೊಡ್ತಾರೆ ಅನ್ನೋ ನಂಬಿಕೆ ಇದೆಯಾ ಸರ್?
ನಂಬಿಕೆ ಇದೆ. ಯಾಕೆಂದರೆ ಈಗಾಗಲೇ ಕಳೆದ ಒಂದು ತಿಂಗಳಿಂದ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತೇಳಿ ಕಾಂಗ್ರೆಸ್ ಅವರೇ ಆರೇಳು ಜನ ಅವಾಗೆ ಬಟ್ಟೆ ಹೊಲ್ಸ್ಕೊಂಡೆಲ್ಲ ತಯಾರಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ, ಪತ್ರಿಕೆಗಳಲ್ಲಿ ಡೆಲ್ಲಿಗೆ ಹೋಗಿ ಎಲ್ಲ ಮುಖ್ಯಮಂತ್ರಿ ಅಂತ ಬಿಂಬಿಸ್ಕೊಂತ ಇದ್ದಾರೆ. ನನಗನ್ಸುತ್ತೆ ಕಾಂಗ್ರೆಸ್ ಅವರೇ, ನಾವು ಬೀಳ್ಸೋದಲ್ಲ ಸರ್ಕಾರನ, ಕಾಂಗ್ರೆಸ್ ಅವರೇ ಈ ಯಾರು ಮುಖ್ಯಮಂತ್ರಿಗಳಾಗಬೇಕು ಅಂತ ಇದ್ದಾರೋ ಅವರೇ ಅದನ್ನು ಬೀಳಿಸುವಂಥ ಪ್ರಯತ್ನಗಳು ಆಗ್ತಾ ಇದೆ. ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಸರ್, ಅದೇ ರೀತಿ ಅವರು ಏನು ಮೂಡ ಹಗರಣ ನೀವು ಹೋರಾಟ ಮಾಡಿದ್ರಿ, ನಂತರ ಅವರು ನಿಮ್ಮ ಅಂದರೆ ಬಿ ಜೆ ಪಿ ಕಾಲದ ಸಾಕಷ್ಟು ಹಗರಣ ಆಗಿದ್ವು, ಅದ್ರ ಬಗ್ಗೆ ತನಿಖೆ ಮಾಡ್ತೀವಿ ಅಂತ ಕೂಡ ಹೇಳ್ತಿದ್ರು. ಇದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ತನಿಖೆ ಮಾಡೋದು ಬಿಡೋದು ಕಾ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ಆದರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿನೇ ಅಪರಾಧಿ ಸ್ಥಾನದಲ್ಲಿರುವಾಗ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನೈತಿಕತೆ ಏನಿದೆ ಅಂದರೆ ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಅದರಿಂದ ಈಗಾಗಲೇ ಒಬ್ಬ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ, ಈಗ ಮುಖ್ಯಮಂತ್ರಿನೂ ಕೂಡ ಅದೇ ಹಾದಿಯಲ್ಲಿದ್ದಾರೆ. ನನಗನ್ಸುತ್ತೆ ನಮ್ಮನ್ನು ನಲವತ್ತು ಪರ್ಸೆಂಟ್ ಸರ್ಕಾರ ಅಂದರು, ಇವ್ರದ್ದು ನೂರು ಪರ್ಸೆಂಟ್ ಸರ್ಕಾರ ಆಗಿ ಆಗ್ತಾಯಿದೆ.
ಸರ್, ಕೊನೆ ಪ್ರಶ್ನೆ, ರಾಜೀನಾಮೆ ಸಿ ಎಂ ಅವರು ಕೊಡಲಿಲ್ಲ ಅಂದರೆ ತಮ್ಮ ಬಿ ಜೆ ಪಿ ಹೋರಾಟ ಯಾವ ರೀತಿ ಇರುತ್ತೆ?
ಈಗಾಗಲೇ ನಮ್ಮ ರಾಜ್ಯದ ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ ನಾಳೆ ಪ್ರತಿಭಟನೆ ಮಾಡಬೇಕು ಅಂತ. ಎಲ್ಲರೂ ನಾವೆಲ್ಲರೂ ಭಾಗಿಯಾಗ್ತೀರಿ ಅದರಲ್ಲಿ.
ಓಕೆ ಸರ್, ಇಷ್ಟು ಆರ್ ಅಶೋಕ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಾಜ ಜೊತೆ K S Maritnaika, B T V, Bengaluru.